ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಮಂಗಳವಾರ. ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ, ಇವತ್ತಿನ ಪೂಜಾ, ಇವತ್ತಿನ ಸ್ಪೆಷಲ್ ಏನು ಅಂತ ಎಲ್ರಿಗೂ ಗೊತ್ತಿರ್ತದ. ಏನೇ ಮಾಡಿದರೂ ಒಂದು ಹೆಲ್ದಿ ವೇ ಒಳಗೆ ನಾವು ಮಾಡೋದು, ಆಲೋಚನೆಗಳು ಕೂಡ ಹೆಲ್ದಿಯಾಗಿರಬೇಕು, ಬಿ ಪಾಸಿಟಿವ್ ಅಂತ ಹೇಳ್ತಾ ನೋಡ್ರಿ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಮತ್ತು ಕ್ಲೈಮೇಟು ಕೂಡ ಸ್ವಲ್ಪ ಚೇಂಜ್ ಆಗ್ಯದ್ರಿ. ಅದಕ್ಕೆ ಸ್ವಲ್ಪ ಖುಷಿ ಖುಷಿ. ಇಲ್ಲ ಅಂದ್ರೆ ಡೈಲಿ ಭಾಳ ಥಂಡಿ ಇರ್ತಿತ್ರಿ. ನಿನ್ನೆ ಎಳ್ಳು ಅಮಾವಾಸ್ಯೆಯಿಂದ ಎಳ್ಳಿನಷ್ಟು ಬಿಸಿಲು ಸ್ಟಾರ್ಟ್ ಆಗ್ಯದ. ಅದು ಎಳ್ಳಿನಷ್ಟು ಬಿಸಿಲು ಇದ್ದರೂ ಎಷ್ಟು ಖುಷಿ ನೋಡ್ರಿ. ಯಾಕಂದ್ರೆ ಥಂಡಿ ಒಂದೇ ಅಲ್ಲದೆ ಸೈಕ್ಲೋನ್ ಕೂಡ ಇತ್ತು. ಹೀಗಾಗಿ ಎಲ್ರಿಗೂ ಕೆಮ್ಮು, ನೆಗಡಿ ಎಲ್ಲ ಇತ್ತು. ಅದರಿಂದ ಸ್ವಲ್ಪ ಇವತ್ತೊಂಚೂರು ಕ್ಲೈಮೇಟ್ ಫುಲ್ ಚೇಂಜ್ ಅದ ರೀ. ನೋಡ್ರಿ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ರಂಗೋಲಿ ಕೇಳಲಿಲ್ಲ ಅಂದರೂ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಅಂತೂ ನೀವು ಎಲ್ಲರೂ ಮಾಡಿ ತೋರಿಸೇ ಇರ್ತೀರಿ, ಹೇಳೇ ಇರ್ತೀರಿ. ಅದಕ್ಕೆ ಎಲ್ರಿಗೂ thanks ರೀ. ನಾನು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ರಂಗೋಲಿ. ಯಾಕಂದರೆ ಎಷ್ಟೋ ನಮ್ಮ ಫ್ಯಾಮ್ಲಿಯರ್ಸು ಭೇಟಿ ಆದಾಗ ನನಗೆ ಹೇಳಿರ್ತಾರೆ, ನಾನು ರಂಗೋಲಿ ಹಾಕ್ತಾನೆ ಇರಲಿಲ್ಲ ರೀ, ನಿಮ್ಮ ನೋಡಿ ರಂಗೋಲಿ ಸ್ಟಾರ್ಟ್ ಮಾಡೀನಿ. ನಾನು ಭಾಳ ಕೇಳಿದ್ದು ಇದೇ ರೀ. ಎಷ್ಟೋ ನಮ್ಮ ಫ್ಯಾಮ್ಲಿಯರ್ಸ್ ಏನು ಭೇಟಿ ಆಗ್ತಾರಲ್ಲ, ಫಸ್ಟ್ ವರ್ಡ್ ಇದ ಹೇಳಿರ್ತಾರೆ. ಕೇಳಿದ ತಕ್ಷಣ ಭಾಳ ಖುಷಿ ಆಗ್ತದೆ. ಅಂದ್ರೆ ನಮ್ಮಿಂದ ಒಬ್ಬರು ಸುಧಾರಿಸಿದ್ರು ಅಂತ ಅಲ್ರಿ. ವಿದ್ಯೆ ಅನ್ನೋದು ಎಲ್ಲರಲ್ಲಿಯೂ ಇರ್ತದ, ಎಲ್ಲರ ಕಡೆನೂ ಇರ್ತದ. ದೇವರು ಒಬ್ಬರ ಮೂಲಕ ನಮಗೆ ಪ್ರೇರೇಪಿಸ್ತಾನಲ್ರಿ. ಅಂದ್ರೆ ಅದರೊಳಗೆ ನಾವು ನೀವು ಕೂಡ ಸ್ವಲ್ಪ ಪುಣ್ಯದಲ್ಲಿ ಭಾಗಿಯಾಗಿದ್ದೇವೆ ಇಂಥ ಕಲಿಯುಗದೊಳಗೆ ಅಂದಂಗೆ ನೋಡ್ರಿ. ನನಗನ್ಸಿದ್ದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ, ನಿಮಗನ್ಸಿದ್ದನ್ನು ನೀವು ನಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀರಿ. ನೋಡ್ರಿ, ಮುಂಜಾನೆಯ ವಾತಾವರಣ ನೋಡ್ಲಿಕ್ಕತ್ರ ಎಷ್ಟು ಆನಂದ. ಫಸ್ಟ್ ಫಸ್ಟ್ ರೀ, ಮೈಂಡಿಗೆ ರೀಫ್ರೆಶ್ ರೀ ಈ ವಾತಾವರಣ. ಮಾರ್ನಿಂಗ್ ರೀಫ್ರೆಶ್ಮೆಂಟ್ ಅಂತ ಏನು ಹೇಳ್ತೀವಿ ಅಂದ್ರೆ, morning refreshment whole day fresh ಅಂದಂಗ್ರಿ. ಅಂದ್ರೆ ಮಾರ್ನಿಂಗ್ ನಾವೇನು ಅರ್ಲಿ ಮಾರ್ನಿಂಗ್ ಎದ್ದು ಈ ವಾತಾವರಣವನ್ನು ಏನು ಖುಷಿಯಾಗಿ ನೋಡ್ತೀವಿ, ಆ ವಾತಾವರಣ ನಮ್ಮನ್ನು ಹೋಲ್ ಡೇ ಖುಷಿಯಾಗಿರ್ಲಿಕ್ಕೆ ಪ್ರೇರೇಪಿಸ್ತದ, ಹಾಗೆ ಇರೋ ಹಂಗೂ ಮಾಡ್ತದ್ರಿ. ಅದಕ್ಕೆ ಮಾರ್ನಿಂಗ್ ವಾತಾವರಣ ಅನ್ನೋದು ನೋಡ್ರಿ. ಅದರಲ್ಲಿಯೂ ಒಂಚೂರು ಯೋಗ ಮತ್ತು ವಾಕಿಂಗ್ ನಮ್ಮ ಲೈಫ್ನ್ಯಾಗ ರೂಢಿಸ್ಕೊಂಡು ಬಿಟ್ರಂತೂ ಅದು ದಿನನಿತ್ಯ ನಮ್ಮ ಹೋಲ್ ಡೇ ಏನದಲ್ಲ, ಹೆಲ್ದಿ ಲೈಫ್ ಸ್ಟೈಲ್, ಅದ್ರ ಜೊತೆ ಪೂಜೆ.
ಮತ್ತು ಹೆಲ್ದಿ ಅಡುಗೆ ಇವಿಷ್ಟು ಇದ್ರೂ ಸಾಕು. ನಾವು ಏನೋ ಒಂದು ಮಾನವ ಜನ್ಮ ಎತ್ತಿದ್ದಕ್ಕೂ ಸ್ವಲ್ಪ ಎಲ್ಲೋ ಒಂದು ಇರುವ ರೂಟೀನಲ್ಲಿ ನಾವು ಕರೆಕ್ಟಾಗಿ ಇದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದ್ರಿ. ನೋಡ್ರಿ, ನಮ್ಮ ಮನೆ ಒಳಗೆ ಕಲರ್ಸ್ ಅಂತೂ ಒಂದು ಮೂರ್ನಾಲ್ಕು ಕಲರ್ಸ್ ಅವ. ಅದರೊಳಗೆ ಡೈಲಿ ಒಂದು ಎರಡು ಮೂರು ಮತ್ತು ಗ್ರೀನ್ ರೆಡ್ ಅಂತೂ ಇದ್ದೇ ಇರ್ತದ. ಅದು ಯಾಕಂದ್ರೆ best combination, red and yellow, red and green, orange and green, orange and red, ಇವೆಲ್ಲ ಚಂದ ಕಾಂಬಿನೇಷನ್. ಹಿಂಗಾಗಿ ಮುಂಜಾನೆ ಗಡಿಬಿಡಿ ಒಳಗೆ ಅವೇ ಕೈಗೆ ಬಂದ್ಬಿಡ್ತಾವ್ರಿ, ಅವನ್ನೇ ತೊಗೊಂಡಿರ್ತೀನಿ. ಜಾಸ್ತಿ ಇವೇ ಕಾಂಬಿನೇಷನ್ ಇರ್ತಾವ ಅಂತ ಅಂತೀರಿ. ನೋಡ್ರಿ ಇವತ್ತಿನ ಪೂಜಾ. ಮತ್ತು ಇನ್ನೊಬ್ರು ಕ್ವಶನ್ ಕೇಳಿದ್ರಿ, ನೆಲ್ಲಿಕಾಯಿ ಆರತಿ ದಿನನಿತ್ಯ ಮಾಡ್ಬೋದಾ? ಮಾಡ್ರಿ, ಬಹಳ ಚಲೋ ರೀ. ನಾನು ಈಗಾಗಲೇ ಎಷ್ಟೋ ಸರಿ ಎಕ್ಸ್ಪ್ಲೇನ್ ಮಾಡೇ ಮಾಡೀನಿ. ನಮ್ಮ ಭೂಮಿಗೆ ದೇವರು ಕೊಟ್ಟ ಭೂಲೋಕದ ಅಮೃತ ಅಂದರೆ ಈ ನೆಲ್ಲಿಕಾಯಿ. ನೆಲ್ಲಿಕಾಯಿ ಜ್ಯೂಸ್ ಅನ್ರಿ, ನೆಲ್ಲಿಕಾಯಿ ಮುರಬ್ಬ ಅನ್ರಿ, ನೆಲ್ಲಿಕಾಯಿ ಚಟ್ನಿ, ನೆಲ್ಲಿಕಾಯಿ ಹುಳಿ, ನೆಲ್ಲಿಕಾಯಿ ಪಲ್ಯನೂ ಬರ್ತದೆ. ಸ್ವಲ್ಪ ಮಾಡಬೇಕು ಅಷ್ಟೇ. ನೆಲ್ಲಿಕಾಯಿ ಆರತಿ ದೇವರಿಗೆ ಹೇಳಿ ಮಾಡಿಸಿದ್ದು ಬಹಳ ಇಷ್ಟವಾದದ್ದು. ಇವತ್ತೇನು ಸ್ಪೆಷಲ್ಲು ಅಂತೀರೇನ್ರಿ? ಮತ್ತು ಮೊನ್ನೆ ಕೂಡ ಒಂದು ಎರಡು ಮೂರು ಸಾರಿ, ಮೊನ್ನೆ ಅಂದ್ರೆ 15 ಡೇಸ್ ಬ್ಯಾಕ್, ನೀವು ನವಣಕ್ಕಿದು ಮೊದಲೆಲ್ಲ ಎಷ್ಟು ತೋರಿಸ್ತಿದ್ರಿ, ಈಗ ತೋರ್ಸವಲ್ಲಾಗಿರಿ ಅಂಥೇಳಿ ಕೇಳಿದ್ರು. ಮಾಡ್ತೀನಿ ರೀ ನಾ ವೀಕ್ಲಿ ಒನ್ ಟೈಮ್ ನವಣಕ್ಕಿ ನಮ್ಮ ಮನ್ಯಾಗ ಇರ್ಲಿಕ್ಕೆ ಬೇಕು ನೋಡ್ರಿ. ಅದ್ರ ಜೊತೆಗೆ ದೋಸೆ ಇಳಿದ್ರ ದೋಸೆ ಒಳಗೂ ಒಂದು ಗ್ಲಾಸ್ ನವಣಕ್ಕಿ ಇದ್ದೇ ಇರ್ತಾವ. ಈಗೇನದ, ಒಂದು ಅರ್ಧ ಹೆಸರುಬೇಳೆ ಅರ್ಧ ತೊಗರಿ ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಭಾಳ ಜಲ್ದಿ ಕುದೀತಾವ್ರಿ ನಮ್ಮ ಮನೆಯೊಳಗಂತೂ. ಒಂದು 10 ನಿಮಿಷ ನೋಡ್ರಿ, ನನಗೆ ಅದೇ ರೂಢಿ ಆಗ್ಯದಂತ ಹಂಗೆ ಅನಿಸ್ತದೋ ಏನೋ ಗೊತ್ತಿಲ್ಲ. ಈಗ ಹೆಸರುಬೇಳೆ ತೊಗರಿಬೇಳೆ ಒಂದು ಸೈಡ್ ಕುದಿಲಿಕ್ಕಿಟ್ಟೆ, ಇನ್ನೊಂದು ಸೈಡ ನವಣಕ್ಕಿ ಕುದಿಲಿಕ್ಕೆ ಇಡ್ತೀನಿ ರೀ. ಈ ಕಡೆ ನವಣಕ್ಕಿ ಅನ್ನ ಆಗೋ ತನಕ ತೊಗರಿಬೇಳೆ ಹೆಸರುಬೇಳೆ ಎರಡು ಕುದ್ದು ನೋಡ್ರಿ. ಹೆಸರುಬೇಳೆ ತೊಗರಿಬೇಳೆ ಎರಡು ಕುದ್ದಾವ್ರಿ. ಈ ಕಡೆ ನವಣಕ್ಕಿನೂ ಆಗ್ಯದ. ಈಗೇನದ ಒಗ್ಗರಣೆ ಹಾಕ್ಬಿಡ್ತೀನಿ. ಒಗ್ಗರಣೆಗಂತೂ ಎಲ್ಲನೇ ಇಟ್ಕೊಂಡಿನಿ ನೋಡಿದ್ರಲ್ಲ. ಒಂದು ಸೂಡು ಮೆಂತೆ, ಒಂದು ಎರಡು ಟೊಮೆಟೊ, ಒಂದು ಸೌತೆಕಾಯಿ, ಒಂದೆರಡು ಗಜ್ರಿ, ಒಂದಿಷ್ಟು ಒಣ ಮೆಣಸಿನ್ಕಾಯಿ, ಒಂದಿಷ್ಟು ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ. ಮತ್ತು ಈಗಂತೂ ಪೀಸ್ ಬರ್ಲಿಕತ್ತಾವ್ರಿ, ವಟಾಣಿ, ಹಸಿ ವಟಾಣಿ, ಅವನ್ನು ಕೂಡ ಹಾಕ್ಲಿಕತ್ತೀನಿ ರೀ. ಈಗೇನದ ಫಸ್ಟಿಗೆ ಒಂದೆರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡು ಅದಕ್ಕೆ ಮೆಂತೆ ಪಲ್ಯ ಹಾಕ್ಕೊಂಡೆ. ಅದ್ರ ಮ್ಯಾಲೇ ಒಣ ಮೆಣಸಿನ್ಕಾಯಿ ಹಾಕಿನ್ರಿ. ಯಾಕಂದ್ರೆ ಈ ಇದು ಏನು ನವಣಕ್ಕಿ ಭಾತು ಮಾಡ್ತೀನಿಲ್ರಿ, ಅದ್ರೊಳಗೆ ಈ ಒಣ ಮೆಣಸಿನ್ಕಾಯಿ ಸ್ಮೂತಾಗಿ ಆಗ್ಬೇಕ್ರಿ. ಅಂದ್ರೆ ಕುದ್ದು ಸ್ಮೂತ್ ಆಗ್ಬೇಕ್ರಿ, ಭಾಳ ಟೇಸ್ಟಿ ಆಗ್ತದೆ. ಹಂಗೆ ಒಂದೊಂದೇ ಪಲ್ಯ ಎಲ್ಲ ಹೆಚ್ಚಿಟ್ಕೊಂಡ ಅಷ್ಟು ಸೌತೆಕಾಯಿ, ಗಜ್ರಿ, ಹಸಿ ಬಟಾಣಿ, ಟೊಮೆಟೊ ಎಲ್ಲನೂ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ತಾಳಿಸ್ತೀನಿ ರೀ ಒಲಿ ಮೇಲೆ. ಈ ಕಡೆ ತೊಗರಿಬೇಳೆ ಹೆಸರು ಬೇಳೆನೂ ಆಗ್ಯದ. ಇದ್ರೊಳಗೆ ಮೊದಲು ನಾನು ಇವಿಷ್ಟು ತಾಳು ತನಕ ಇದೇನು ಹೆಸರುಬೇಳೆ ತೊಗರಿಬೇಳೆ ಕುದಿಸ್ಕೊಂಡು ತವಿ ರೆಡಿ ಮಾಡಿ ಇಟ್ಕೊಂಡೇನಿಲ್ರಿ, ಅದರ ಒಳಗೆ ಸ್ವಲ್ಪ ಅರ್ಶಿನ ಪುಡಿ, ಮಸಾಲೆ ಪುಡಿ, ಉಪ್ಪು, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಬೆಲ್ಲ. ಬೆಲ್ಲ ಯಾಕೆ ಅಂತಂದ್ರೆ ಟೊಮೆಟೊ ಹಣ್ಣು ಹಾಕಿವೆಲ್ರಿ ಹುಳಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ. ಈ ಕಡೆ ಇದನ್ನೂ ತಾಳತಿರ್ತದ ಅಷ್ಟು ಪಲ್ಯ. ಆ ಸೈಡ ಹುಳಿ ರೆಡಿ ಆದಂಗೆ ಆಗ್ಲಿಕತ್ತದ್ರಿ. ಎಲ್ಲಾನೇ ಹಾಕ್ಬಿಟ್ಟಿವಿ ಈಗ ಸದ್ಯಕ್ಕೆ. ಇದ್ರೊಳಗೆ ಆ್ಯಡ್ ಮಾಡೋದು ಅಷ್ಟ ಬಾಕಿ ಅದ ರೀ. ಇಲ್ಲಿ ಸರಿಯಾಗಿ ಎಲ್ಲ ಕುದೀತಿರ್ತದ. ತವಿ ಜೋಡಿ ಮಸಾಲೆ ಪುಡಿ, ಖಾರ ಪುಡಿ, ಉಪ್ಪು, ಬೆಲ್ಲ ಅಷ್ಟು ಚೆಂದಾಗಿ ಕುದೀತಿರ್ತದ. ಈ ಕಡೆ ಏನದ, ನಮಗೆ ಒಂದು ಸ್ವಲ್ಪ ಮೊಸರು ಅನ್ನಕ್ಕೆ ನವಣಕ್ಕಿ ಅನ್ನ ಸ್ವಲ್ಪ ಉಳಿಸಿ ಉಳಿದ ಎಲ್ಲ ನವಣಕ್ಕಿ ಅನ್ನ ಇದರೊಳಗೆ ಮಿಕ್ಸ್ ಮಾಡಿ ಅದರ ಮೇಲೆ ಈ ತವಿ ಏನು ಆ್ಯಡ್ ಮಾಡಿದ್ವಲ್ಲ ಹುಳಿ ಮಾಡಿದಂಗೆ ಆ ಹುಳಿನ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಅಷ್ಟು ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ನೀರಾಗಿನೇ ಮಾಡ್ಬೇಕ್ರಿ ಇದು, ಬಹಳ ಗಟ್ಟಿ ಆದ್ರೆ ಟೇಸ್ಟ್ ಆಗಂಗಿಲ್ರಿ. ಯಾಕಂದ್ರೆ ನಾವು ಈಗ ಇಷ್ಟು ನೀರು ಮಾಡಿದ್ರೆ ಒಂದು ಆರ್ತದಲ್ರಿ, ಅವಾಗ ಇನ್ನೂ ನೀರೆಲ್ಲ ಹೀರ್ಕೊಂಡಿರ್ತದ. ಅದ್ರ ಸಲುವಾಗಿ ಮಾಡೋ ಹೊತ್ನ್ಯಾಗ ಸ್ವಲ್ಪ ಅಳಕಾಗಿ ಮಾಡ್ಬೇಕ್ರಿ. ಈಗ ಮಾಡೀನಿ ನೋಡ್ರಿ, ಇದಕ್ಕಿಂತ ಅಳಕಾಗಬೇಕು. ಈಗ ಇನ್ನೂ ಒಂದಿಷ್ಟು ನೀರು ಹಾಕ್ತೀನಿ. ಅಷ್ಟು ಚೆಂದಾಗಿ ಮೊದಲು ಮಿಕ್ಸ್ ಮಾಡ್ತೀನಿ ರೀ. ಚೆಂದಾಗಿ ಮಿಕ್ಸ್ ಆದರೆ ಟೇಸ್ಟು ಜಾಸ್ತಿ ಬರ್ತದೆ. ಈಗ ಏನದ, ಲೋ ಫ್ಲೇಮ್ ಮೇಲೆ ಸಣ್ಣ ಉರಿ ಮೇಲೆ ಕುದಿಸ್ಬಿಡ್ತೀನಿ ರೀ. ಎಷ್ಟು ಟೇಸ್ಟ್ ಆಗ್ತದೆ ಗೊತ್ತೇನ್ರಿ. ಇದನ್ನು ಸಣ್ಣಾಗಿ ಕುದಿಲಿಕ್ಕೆ ಬೇರೆ ಒಲೆ ಮೇಲೆ ಇಟ್ಟು ಇನ್ನೊಂದು ಸೈಡ ಇನ್ನೊಂದು ಮಾಡ್ಲಿಕ್ಕತ್ತೀನಿ ರೀ. ಮೂಕಣಿ ಕಾಳು ಉಸುಳಿ, ನೀವೆಲ್ಲ ಮಡಿಕೆ ಕಾಳು ಅಂತೀರಿ ನೋಡ್ರಿ. ಇದಿಷ್ಟು ಮೊಸರು ಅನ್ನಕ್ಕೆ ತೆಗೆದಿಟ್ಕೊಂಡಿನಿ. ಒಂದು 4 ಟೊಮೆಟೊ ಹಣ್ಣು ಮಿಕ್ಸಿ ಮಾಡಿ ತಕ್ಕೋತೀನಿ ರೀ. ಪೇಸ್ಟು ಮಿಕ್ಸಿ ಮಾಡಿ ತೆಗೆದು ಇಟ್ಕೊಂಡೆ. ಈಗೇನದ, ಮಡಿಕೆ ಕಾಳು. ಮಡಿಕೆ ಕಾಳು ಅಂತೇಳಿ ಅಂದ್ರೆ ನಿಮಗೆ ಗೊತ್ತಾಗ್ತದೆ. ಮಡಿಕೆ ಕಾಳು ಉಸುಳಿ ನಮ್ಮ ಕಡೆ ಎಲ್ಲ ರೆಡಿನೇ ಸಿಗ್ತಾವ್ರಿ. ಅದ್ರೊಳಗೆ ಕಡ್ಲಿ ಮತ್ತು ವಟಾಣಿ ಮಿಕ್ಸ್ ಮಾಡಿರ್ತಾರೆ. ಅವರು ಮಿಕ್ಸ್ ಮಾಡಿ ಇವನ್ನ ಮೊಳಕೆ ತರಿಸಿರ್ತಾರೆ. ಅವನ್ನೇ 20 ರೂಪಾಯಿಗೆ ಪಾಕೆಟ್ ನಮ್ಮ ಸೈಡ ತೊಗೊಂಡು ಬಂದಿರ್ತೀವಿ. ಅವನ್ನ ಚೆಂದಾಗಿ ತೊಳ್ಕೊಂಡು ನೀರು ಹಾಕಿ ತೊಳ್ಕೊಂಡು ಒಗ್ಗರಣೆ ಹಾಕ್ತೀನಿ ರೀ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಇಂಗು, ಅರಿಶಿನ ಪುಡಿ ಹಾಕಿ ಒಂದು 4 ಟೊಮೆಟೊ ಮಿಕ್ಸಿ ಮಾಡಿ ಇಟ್ಕೊಂಡ ಪೇಸ್ಟನ್ನು ಅದರೊಳಗೆ ಸುರಿವಿ ಇಡ್ತೀನಿ ರೀ. ಮತ್ತು ಟೊಮೆಟೊ ಹಣ್ಣು ಹಾಕಿದ್ರಿಂದ ಅದರೊಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೇಕ್ರಿ. ನೋಡ್ರಿ, ಈ ಕಡೆ ಸೈಡು ನವಣಕ್ಕಿ ಬಿಸಿಬೇಳೆ ಭಾತು ರೆಡಿ ಆಗ್ಯದ. ಒಲಿ ಆರಿಸಿ ಮುಚ್ಚಿಟ್ಬಿಟ್ಟೆ. ಇನ್ನು ಟೊಮೆಟೊ ಹಣ್ಣು ಏನು ಹಾಕಿವಿ, ರುಚಿಗೆ ತಕ್ಕಷ್ಟು ಬೆಲ್ಲ, ಖಾರ ಪುಡಿ, ಮಸಾಲೆ ಪುಡಿ ಅಷ್ಟು ಹಾಕಿ ಉಪ್ಪುನು ಹಾಕಿನ್ರೆ ಹಾಕಿ ಚೆಂದಾಗಿ ಕುದಿಸ್ಕೋತೀನಿ ರೀ. ಇದು ಕುದಿ ಹಿಡೀತು ಅಂತಂದ್ರೆ ಇದ್ರೊಳಗೆ ಮಡಿಕೆ ಕಾಳು ಹಾಕಿ ಒಂದು ಎರಡು ಕುದಿ ಕುದಿಸಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿಸ್ಬಿಡ್ತೀನಿ ರೀ. ಇಂಥ ಟೇಸ್ಟ್ ಆಗ್ತದೆ. ನೀವು ಒಂದು ಸರಿ ಮಾಡಿ ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈ ಮಡಿಕೆ ಕಾಳು ಈಗ ಮಾಡಿದ್ದು ಉಸುಳಿ ಪಲ್ಯ ಎದಕ್ಕೆ ಎದಕ್ಕೆ ಬರ್ತದ ಅಂತಂದ್ರೆ ಚಪಾತಿ, ಭಕ್ರಿ, ಅನ್ನ, ದೋಸೆ ಎಲ್ಲದಕ್ಕೂ ಬರ್ತದ್ರಿ. ಈಗ ನಾ ಬಿಸಿಬೇಳೆ ಭಾತ್ ಮಾಡೀನಿಲ್ರಿ, ಅದ್ರ ಜೊತೆನೂ ಭಾಳ ಟೇಸ್ಟ್ ಹತ್ತದ್ರಿ. ನೀವು ಒಂದ್ಸರಿ ಮಾಡಿ ಹೇಳ್ರಿ. ಮತ್ತು ಎರಡಕ್ಕೂ ಒಂಚೂರು ಕೊತ್ತಂಬರಿ ಹಾಕಿ ಬಿಡೋಣ್ರಿ. ನನಗೇನೋ ಸ್ವಭಾವ ಗೊತ್ತಿಲ್ಲ, ಕೊತ್ತಂಬರಿ ಮೊದಲು ತೊಳೆದಿರ್ತೀನಿ, ಆಮೇಲೇನು ಸಣ್ಣಾಗಿ ಕಟ್ ಮಾಡಿ ನಾನು ನೀರಲ್ಲೇ ಹಾಕಿಟ್ಟಿರ್ತೀನಿ ರೀ. ಹಾಕೋ ಟೈಮ್ನಾಗ ನೀರು ಸೋಸಿ ಹಾಕಿಬಿಡ್ತೀನಿ ನೋಡ್ರಿ. ಈಗೇನದ ಎಲ್ಲಾನೇ ಹಾಕಿದೆ. ಈಗ ಒಂದು 2 ನಿಮಿಷ ಒಲಿ ಮೇಲೆ ಕುದಿಲಿಕ್ಕೆ ಇಡ್ತೀನಿ ರೀ. ಮತ್ತು ಈ ಕಡೆಗೆ ನವಣಕ್ಕಿ ಬಿಸಿಬೇಳೆ ಭಾತ್ ಮಾಡಿದ್ವಿ. ಈಗ ನೋಡ್ರಿ ಎಷ್ಟು ನೀರು ಅನಿಸ್ತಿತ್ತಲ್ರಿ ಅವಾಗ ನಾನು ಮಾಡಿ ತೋರಿಸಿದಾಗ. ಈಗೆಲ್ಲ ನೀರು ಹೀರ್ಕೊಂಡಿರ್ತದ. ಒಂದು 2 ಸ್ಪೂನು ತುಪ್ಪ ಹಾಕ್ತೀನಿ. ಹಾಕಿ ಸರ್ವ್ ಮಾಡೋಣಂತ. ಹ್ಯಾಂಗಾಗ್ಯದ ಅಂಥೇಳಿ ಕಮೆಂಟ್ ಮೂಲಕ ಅಂತೂ ತೋರಿಸಿ ತೋರಿಸ್ತೀರಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿನೂ ಹಾಕಿಬಿಡೋಣ್ರಿ. ಡೆಕೋರೇಷನ್ ಪ್ಲಸ್ ಟೇಸ್ಟಿ ಎರಡೂ ರೀ. ಒಂದೊಂದು ಸರಿ ವಾರದೊಳಗೆ ಸಿಂಪಲ್ ಆದ ಅಡಿಗೆ, ಅದ್ರ ಜೊತೆಗೆ ಹೆಲ್ದಿ ಆದ ಅಡಿಗೆನೂ ಬೇಕಲ್ರಿ. ಯಾಕಂದ್ರೆ ನಮಗೂ ಟೈಮ್ ಸೇವ್ ಆಗ್ತದ ಮತ್ತೊಂದು ಕೆಲಸ ಮಾಡಲಿಕ್ಕೆ. ಇದು ಬಹಳ ಟೈಮ್ ತೊಗೊಳಂಗಿಲ್ಲ. 15ರಿಂದ 20 ನಿಮಿಷದೊಳಗೆ ಎಲ್ಲ ರೆಡಿ ಆಗಿಬಿಡ್ತದೆ ನೋಡ್ರಿ ಇಷ್ಟಾದ್ರೆ. ಮತ್ತು 20 ನಿಮಿಷದ ಅಡಿಗೆ ಒಂದು ದಿವ್ಸಕ್ಕಂದ್ರೆ, ಒಂದೊಂದು ದಿವಸ ಅಂದ್ರೆ ಮತ್ತೊಂದು ಬೇರೆ ಕೆಲಸ ನಮ್ಗೆ ಮಾಡ್ಕೊಳಿಕ್ಕೆ ಆಗ್ತದೆ. ಮತ್ತು ರುಚಿನೂ ಇರ್ತದ್ರಿ, ಎಲ್ರಿಗೂ ಇಷ್ಟ ಆಗ್ತದೆ. ನಮ್ಮ ಮನೆ ಒಳಗೆ ಇದನ್ನು ಈಗ ಈ ನವಣಕ್ಕಿ ಬಿಸಿಬೇಳೆ ಭಾತ್ ಆಯ್ತಂದ್ರೆ ನಮ್ಮ ಮನೆ ಒಳಗೆ ಭಾಳ ಇಷ್ಟ ರೀ. ಡಬ್ಬಿಗೂ ಒಯ್ತಾರ್ರಿ, ಆಮೇಲೆ ಒಂದೊಂದು ಪ್ಲೇಟು ಮನೆ ಒಳಗೂ ತಿಂತಾರೆ. ಇದು ಈಸಿ ಪ್ಲಸ್ ಹೆಲ್ದಿನೂ. ನೀವು ಕೂಡ ಹೀಗೆ ಮಾಡ್ತೀರೋ ಮತ್ತೇನಾದರೂ ಇದೇ ಟೈಪ್ ಬೇರೆ ಐಡಿಯಾಸ್ ಇದ್ದರೂ ಹೇಳ್ರಿ, ಅದನ್ನು ಒಂದ್ಸರಿ ಟ್ರೈ ಮಾಡಿ ನೋಡೋಣಂತ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇದು BP ಇದ್ದವ್ರು ತಿನ್ಬೇಕಾ, ಶುಗರ್ ಇದ್ದವ್ರು ತಿನ್ಬೇಕಾ, ಏನೂ ಸಂಬಂಧ ಇಲ್ಲ, ಎಲ್ಲರೂ ತಿನ್ಬೇಕ್ರಿ. ಮತ್ತು BP ಶುಗರ್ದವ್ರಿಗಂತೂ ಹೇಳಿ ಮಾಡಿಸಿದ್ದು. ಅನ್ನ ಅಂತಂದ್ರೆ ಎಲ್ರಿಗೂ ಫ್ಯಾಟ್ ಆಗ್ತೀವಿ, ಆಮೇಲೆ ಬೇರೆ ಡಿಸೀಸ್ ಅವ ಅದು ಇದು ಅನ್ನುವವರಿಗಂತೂ ಇದು ಹೇಳಿ ಮಾಡಿಸಿದ್ದು. ವಾರದೊಳಗೆ ಸಿರಿಧಾನ್ಯ ಒಂದು 2 ಸಾರಿ, 2 ಅಥವಾ 3 ಸಾರಿ ಓಕೆ. ದಿನನಿತ್ಯ ಅಷ್ಟು ಆರೋಗ್ಯಕ್ಕೆ, ಅದನ್ನು ಕೂಡ ಯಾವುದು ಆರೋಗ್ಯಕ್ಕೆ ಅತಿಯಾದ್ರೆ ಅಮೃತನೂ ವಿಷ ಅನ್ನೋ ಹಂಗೆ ನೋಡ್ರಿ.